ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಯ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ ಈಗಾಗಲೇ ಪ್ರಕಟ ಆಗಿದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಫೈನಲ್ ಸ್ಕೋರ್ ಲಿಸ್ಟ್ ಕೂಡ ಪ್ರಕಟ ಆಗಬಹುದು. ಹಾಗೇನೆ ಶೀಘ್ರದಲ್ಲಿ ಫಲಿತಾಂಶ ಕೂಡ ಪ್ರಕಟ ಆಗುವಂತಹ ನಿರೀಕ್ಷೆ ಇದೆ. ಈ ತಿಂಗಳ ಇಪ್ಪತ್ತೈದರ ಒಳಗಾಗಿ, ಮೇ ಇಪ್ಪತ್ತೈದರ ಒಳಗಾಗಿ ಫಲಿತಾಂಶ ಕೂಡ ಪ್ರಕಟ ಆಗುವಂತಹ ಎಲ್ಲ ನಿರೀಕ್ಷೆ ಕೂಡ ಇದೆ. ಸೊ ಈ ಕೆಸೆಟ್ ಎಲಿಜಿಬಿಲಿಟಿಯನ್ನ ಕೊಡುವಂತಹ ಸಂದರ್ಭದಲ್ಲಿ ಪರೀಕ್ಷೆಗೆ ಹಾಜರಾದಂತಹ ಅಭ್ಯರ್ಥಿಗಳಲ್ಲಿ ಶೇಕಡ ಆರರಷ್ಟು ಅಭ್ಯರ್ಥಿಗಳಿಗೆ ಮಾತ್ರ KSET Eligibility certificate ಅನ್ನ ಕೊಡ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಸೊ ಈ ಶೇಕಡ ಆರು ಏನು ಎಲಿಜಿಬಿಲಿಟಿಯನ್ನ ಕೊಡ್ತಾರೆ, ಸೊ ಅದು ಓವರ್ ಆಲ್ ಆಗಿ ಎಲ್ಲಾ ಸಬ್ಜೆಕ್ಟ್ ಗಳಿಗೆ ಸೇರಿ ಆರು ಪರ್ಸೆಂಟ್ ಜನರಿಗೆ ಕೊಡ್ತಾರ ಅಥವಾ ಪ್ರತಿ ಸಬ್ಜೆಕ್ಟ್ ಅಲ್ಲಿ ಕೂಡ ಆರು ಶೇಕಡ ಜನರಿಗೆ ಕೊಡ್ತಾರ, ಇದೊಂದು. ಸೊ ಹಾಗೇನೆ ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತಹ ಕೆಸೆಟ್ ಪರೀಕ್ಷೆಯಲ್ಲಿ ಸಬ್ಜೆಕ್ಟ್ ವೈಸ್ ಎಷ್ಟೆಷ್ಟು ಅಭ್ಯರ್ಥಿಗಳಿಗೆ KSET Eligibility certificate ಸಿಕ್ಕಿದೆ, ಸೊ ಯಾವ ಸಬ್ಜೆಕ್ಟ್ ಅಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಗಳು ಎಲಿಜಿಬಿಲಿಟಿಯನ್ನ ಗಳಿಸಿದ್ದಾರೆ, ಸೊ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕೆಸೆಟ್ ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ವಿಧಾನದ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಸಾಕಷ್ಟು ವಿವರವಾಗಿ ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋವನ್ನ ನೋಡಿಲ್ಲ ಅಂತ ಹೇಳಿದ್ರೆ ನಾವು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಅನ್ನ ಕೊಟ್ಟಿರ್ತೇವೆ, ಅದನ್ನ ಕ್ಲಿಕ್ ಮಾಡಿ ನೀವು ನೋಡ್ಕೊಳ್ಬಹುದು. ಸೊ ಈ ಒಂದು ಫಾರ್ಮುಲಾದ ಪ್ರಕಾರ ಈಚ್ ಸಬ್ಜೆಕ್ಟ್ ಗೆ ಈಚ್ ಕೆಟಗರಿಗೆ ಇಲ್ಲಿ ಸ್ಲಾಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಲಾಗ್ತದೆ. ಆ ನಂತರ ನಿಮ್ಮ ಕೆಟಗರಿ ವೈಸ್ ರಿಸರ್ವೇಶನ್ ನ ಮೇಲೆ ನಿಮ್ಮ ಸ್ಲಾಟ್ ಈಚ್ ಕೆಟಗರಿಗೆ ಎಷ್ಟೆಷ್ಟು ಸ್ಲಾಟ್ಗಳು ಬರ್ತವೆ ಅಂತೇಳಿ ಅಲ್ಲಿ ನಿಗದಿಯನ್ನ ಮಾಡಿ ಕಟ್ ಆಫ್ ಅನ್ನ ನಿಗದಿ ಮಾಡುವಂತದ್ದು. ಸೊ ಅಭ್ಯರ್ಥಿಗಳಿಗೆ ಮೋಸ್ಟ್ ಕಾಮನ್ ಆಗಿ ಇದ್ದಂತ ಒಂದು ಡೌಟ್, ನಾವು ಕೆಸೆಟ್ ಪರೀಕ್ಷೆಯಲ್ಲಿ ಆರು ಶೇಕಡ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ ಅನ್ನೋದನ್ನ ಕೇಳಿದ್ದೇವೆ. ಆ ನೋಟಿಫಿಕೇಶನ್ ಅಲ್ಲಿ ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರು. ಸೊ ಈ ಆರು ಪರ್ಸೆಂಟ್ ಎಲಿಜಿಬಿಲಿಟಿ ಏನಿದೆ ಅದು ಎಲ್ಲಾ ಸಬ್ಜೆಕ್ಟ್ಗಳು ಸೇರಿ ಒಟ್ಟು ನಲವತ್ತೊಂದು ವಿಷಯಗಳಲ್ಲಿ ಕೆಸೆಟ್ ಪರೀಕ್ಷೆ ನಡೆದಿತ್ತಲ್ವಾ, ಸೊ ಈ ಎಲ್ಲ ನಲವತ್ತೊಂದು ಸಬ್ಜೆಕ್ಟ್ಗಳಲ್ಲಿ ಸೇರಿ ಆರು ಪರ್ಸೆಂಟ್ ಕೊಡ್ತಾರೆ ಅಥವಾ ಈಚ್ ಸಬ್ಜೆಕ್ಟ್ ಗೆ ಆರು ಶೇಕಡ ಆರು ಶೇಕಡ ಈ Eligibility certificate ಅನ್ನ ಕೊಡ್ತಾರ ಅನ್ನುವಂತಹ ಒಂದು ಡೌಟ್ ಎಲ್ರಿಗೂ ಕೂಡ ಇತ್ತು. ಸೊ ಇದರ ಬಗ್ಗೆ ನಾನು ಒಂದಷ್ಟು ಕ್ಲಾರಿಟಿಯನ್ನ ಕೊಡ್ತೇನೆ. So U G C guidelines ನ ಪ್ರಕಾರನೇ ಕೆಸೆಟ್ ಪರೀಕ್ಷೆಯನ್ನು ನಡೆಸುವಂತದ್ದು, ಅದರ ಪ್ರಕಾರನೇ ಎಲಿಜಿಬಿಲಿಟಿಯನ್ನ ಕೊಡುವಂತದ್ದು. ಎರಡ್ ಸಾವಿರದ ಹದಿನೆಂಟರಿಂದ ಈ KSET Eligibility ಹಾಗೇನೆ ಯು ಜಿ ಸಿ ನೆಟ್ ಎಲಿಜಿಬಿಲಿಟಿಯನ್ನ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಅಮೆಂಡ್ಮೆಂಟ್ ಗಳನ್ನ ಮಾಡಿದ್ದಾರೆ. ಸೊ ಅದರ ಪ್ರಕಾರ ಕೆಸೆಟ್ ಪರೀಕ್ಷೆಗೆ ಹಾಜರಾದಂತಹ ಒಟ್ಟು ಅಭ್ಯರ್ಥಿಗಳಲ್ಲಿ ಶೇಕಡ ಆರು ಜನರಿಗೆ ಮಾತ್ರ Eligibility certificate ಅನ್ನು ಕೊಡ್ತಾರೆ. ಅಂದ್ರೆ ಎಲ್ಲಾ ಸಬ್ಜೆಕ್ಟ್ಗಳು ಕೂಡ ಸೇರಿ ಆರು ಶೇಕಡ ಜನರಿಗೆ ಮಾತ್ರ ಕೊಡ್ತಾರೆ. ಈಚ್ ಸಬ್ಜೆಕ್ಟ್ ಅಲ್ಲಿ ಆರು ಶೇಕಡ ಅಲ್ಲ, ಕೆಲವೊಂದು ಸಬ್ಜೆಕ್ಟ್ ಅಲ್ಲಿ ಪರ್ಸೆಂಟೇಜ್ ಆಫ್ Eligibility ಜಾಸ್ತಿ ಇರಬಹುದು, number of candidates who got eligibility so ಅದು ಜಾಸ್ತಿ ಇರಬಹುದು, ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಆ ಒಂದು ಪರ್ಸೆಂಟೇಜ್ ಲೆಸ್ ಇರಬಹುದು. ಈಚ್ ಸಬ್ಜೆಕ್ಟ್ ಗೆ ಆರು ಶೇಕಡ ಎಲಿಜಿಬಿಲಿಟಿ ಅಲ್ಲ, ಎಲ್ಲಾ ನಲವತ್ತೊಂದು ವಿಷಯಗಳಿಗೆ ಸೇರಿ ಒಟ್ಟಾಗಿ ಶೇಕಡ ಆರು ಜನರಿಗೆ ಮಾತ್ರ ಎಲಿಜಿಬಿಲಿಟಿಯನ್ನ ಕೊಡುವಂತದ್ದು. ಟೋಟಲ್ ಎಪಿಯರ್ಡ್ ಕ್ಯಾಂಡಿಡೇಟ್ಸ್ ಗಳಲ್ಲಿ ಆರು ಶೇಕಡ ಜನರಿಗೆ ಮಾತ್ರ ಈ Eligibility certificate ಅನ್ನ ಕೊಡುವಂತದ್ದು. ಸೊ ಈ ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ನಾವು ಗಮನಿಸಿದ್ರೆ ಈ ವರ್ಷ KSET ಪರೀಕ್ಷೆಗೆ ಒಂದು ಲಕ್ಷದ ಹದಿನೇಳು ಸಾವಿರ ಜನ ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಅದರಲ್ಲಿ ತೊಂಬತ್ತೈದು ಸಾವಿರದ ಇನ್ನೂರ ಒಂದು ಜನ KSET ಪರೀಕ್ಷೆಗೆ ಹಾಜರಾದ್ರು. ಅಂದ್ರೆ ಇಪ್ಪತ್ತೆರಡು ಸಾವಿರ ಸಮಥಿಂಗ್ ಇಷ್ಟು ಜನ KSET ಪರೀಕ್ಷೆಗೆ ಹಾಜರಾಗ್ಲಿಲ್ಲ, ಆಬ್ಸೆಂಟ್. ಸೊ ಇಲ್ಲಿ ಈ ತೊಂಬತ್ತೈದು ಸಾವಿರದ ಇನ್ನೂರ ಒಂದರಲ್ಲಿ ಶೇಕಡ ಆರು ಜನರಿಗೆ ಮಾತ್ರ Eligibility certificate ಅನ್ನ ಕೊಡ್ತಾರೆ. ಅಂದ್ರೆ ಐದು ಸಾವಿರದ ಏಳ್ನೂರ ಹನ್ನೆರಡು. ಸೊ ಇದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳಿಗೆ ಈ ವರ್ಷ KSET Eligibility certificate ಅನ್ನು ಕೊಡ್ತಾರೆ. ಸೊ ಮಿನಿಮಮ್ ಐದು ಸಾವಿರದ ಏಳ್ನೂರ ಹನ್ನೆರಡು ಜನ ಕ್ಯಾಂಡಿಡೇಟ್ಸ್ ಗಳು KSET Eligibility certificate ಅನ್ನು ಪಡಿತಾರೆ. ಸೊ ಇಲ್ಲಿ ನಾನು ಮಿನಿಮಮ್ ಐದು ಸಾವಿರದ ಏಳ್ನೂರ ಹನ್ನೆರಡು ಜನರಿಗೆ KSET Eligibility certificate ಅನ್ನು ಕೊಡ್ತಿದ್ದೇನೆ. ಈ ಮಿನಿಮಮ್ ಅನ್ನ ನಾನು ಯಾಕೆ ಯೂಸ್ ಮಾಡಿದ್ದೇನೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತಹ KSET ಪರೀಕ್ಷೆಯ ಈ ಒಂದು ಎಲಿಜಿಬಿಲಿಟಿಯ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನೋಡ್ತಾ ಹೋದಾಗ ನಿಮಗೆ ಮುಂದಕ್ಕೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತಹ KSET ಪರೀಕ್ಷೆಯಲ್ಲಿ ಸೊ ಯಾವ್ಯಾವ ಸಬ್ಜೆಕ್ಟ್ ಗೆ ಎಷ್ಟೆಷ್ಟು ಜನ ಕ್ಯಾಂಡಿಡೇಟ್ಸ್ ಗಳು ಅಪ್ಲಿಕೇಶನ್ ಅನ್ನು ಹಾಕಿದ್ರು, ಅದರಲ್ಲಿ ಎಷ್ಟು ಜನ ಪರೀಕ್ಷೆಗೆ ಹಾಜರಾದ್ರು, ಅಪಿಯರ್ ಆದ್ರು, ಹಾಗೇನೆ ಅದರಲ್ಲಿ ಎಷ್ಟು ಜನ ಕ್ಯಾಂಡಿಡೇಟ್ಸ್ ಗಳು ಎಲಿಜಿಬಿಲಿಟಿಯನ್ನ ಗಳಿಸಿದ್ರು, ಸೊ ಪರ್ಸೆಂಟೇಜ್ ಆಫ್ Eligibility ಎಷ್ಟಿತ್ತು ಈಚ್ ಸಬ್ಜೆಕ್ಟ್ ಅಲ್ಲಿ, ಸೊ ಅನ್ನೋದನ್ನ ನೀವು ಇಲ್ಲಿ ಕಾಣಬಹುದು. ಎರಡು ಸಾವಿರದ ಇಪ್ಪತ್ತೊಂದರ KSET ಪರೀಕ್ಷೆಗೆ ಕಾಮರ್ಸ್ ಸಬ್ಜೆಕ್ಟ್ ಗೆ ಹದಿನಾಲ್ಕು ಸಾವಿರದ ಅರವತ್ಮೂರು ಜನ ಕ್ಯಾಂಡಿಡೇಟ್ಸ್ ಗಳು ಅಪ್ಲೈ ಮಾಡಿದ್ರು. ಸೊ ಅದರಲ್ಲಿ ಪರೀಕ್ಷೆಗೆ ಹಾಜರಾದಂತವರು total number of appeared candidates ಎಷ್ಟು? ಹನ್ನೆರಡು ಸಾವಿರದ ಮೂವತ್ತು. ಸೊ ಅದರಲ್ಲಿ ಎಲಿಜಿಬಿಲಿಟಿಯನ್ನು ಗಳಿಸಿದಂತವರು ಎಂಟುನೂರ ಎಂಬತ್ತೆಂಟು ಜನ, ಎಂಟುನೂರ ಎಂಬತ್ತೆಂಟು ಜನ ಎಲಿಜಿಬಿಲಿಟಿಯನ್ನ ಗಳಿಸಿದ್ರು. ಸೊ ಪರ್ಸೆಂಟೇಜ್ ಆಫ್ Eligibility ಎಷ್ಟು? ಸೆವೆನ್ ಪಾಯಿಂಟ್ ತ್ರೀ ಇತ್ತು. ಸೊ ಇದನ್ನೇ ನಾವು ಈ ವರ್ಷದ ಒಂದು ಏನು ನಂಬರ್ಸ್ ಇದೆ ಅದಕ್ಕೆ ನಾವು ಅಪ್ಲೈ ಮಾಡೋದಾದ್ರೆ ನೋಡಿ, ಈ ವರ್ಷದ KSET ಪರೀಕ್ಷೆಗೆ ಹೈಯೆಸ್ಟ್ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ KSET ಪರೀಕ್ಷೆಯನ್ನು ಬರೆದಿರುವಂತದ್ದು. ಸೊ ಹದಿನಾರು ಸಾವಿರ ಜನ ಅಪ್ಲೈ ಮಾಡಿದ್ರು, ಹದಿನಾರು ಸಾವಿರ something sixteen thousand plus candidates ಗಳು KSET ಪರೀಕ್ಷೆಗೆ ಅಪ್ಲೈ ಮಾಡಿದ್ರು. ಅದರಲ್ಲಿ ಪರೀಕ್ಷೆಗೆ ಹಾಜರಾದಂತವರು ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತ ಎಂಟು ಜನ ಪರೀಕ್ಷೆಗೆ ಹಾಜರಾದ್ರು. ಸೊ ಈ ಸೂತ್ರದ ಪ್ರಕಾರ ಪ್ರತಿಯೊಂದು ಸಬ್ಜೆಕ್ಟ್ಗೆ ಪ್ರತಿಯೊಂದು ಕ್ಯಾಟಗರಿಗೆ ಜನರಲ್ ಮೆರಿಟ್ಗೆ ಎಷ್ಟು ಸ್ಲಾಟ್ಸ್ಗಳು, ಎಸ್ ಗೆ ಎಷ್ಟು ಸ್ಲಾಟ್ಸ್ಗಳು, ಎಸ್ ಟಿಗೆ ಎಷ್ಟು ಸ್ಲಾಟ್ಸ್ಗಳು, ಒ ಬಿ ಸಿಗೆ ಎಷ್ಟು, ಕೆಟಗರಿ ಒನ್ ಗೆ ಎಷ್ಟು, ಸೊ ಈ ತರ ಸ್ಲಾಟ್ಸ್ ಗಳನ್ನ ಕ್ಯಾಲ್ಕುಲೇಟ್ ಮಾಡಲಾಗ್ತದೆ. ಸೊ ಸ್ಲಾಟ್ಸ್ ಗಳನ್ನ ಕ್ಯಾಲ್ಕುಲೇಟ್ ಮಾಡಿ, ಸೊ ಎಲ್ಲ ಸ್ಲಾಟ್ಸ್ ಗಳನ್ನ ಆಡ್ ಮಾಡಿ, ಸೊ ಅದಾದ ನಂತರ ನಿಮಗೆ ಕರ್ನಾಟಕದಲ್ಲಿ ಇರುವಂತಹ ಕೆಟಗರಿ ವೈಸ್ ರಿಸರ್ವೇಶನ್ ನ ಪ್ರಕಾರ ನಿಮಗೆ ಮೀಸಲಾತಿಯನ್ನ ಕೊಡುವಂತದ್ದು. ಜನರಲ್ಗೆ ಎಷ್ಟು ಪರ್ಸೆಂಟ್ ರಿಸರ್ವೇಶನ್, ಎಸ್ ಗೆ ಎಷ್ಟು, ಎಸ್ ಟಿಗೆ ಎಷ್ಟು, ಹಾಗೇನೆ ಒ ಬಿ ಸಿಗೆ ಎಷ್ಟು, ಕೆಟಗರಿ ಒನ್ ಗೆ ಇಷ್ಟು ಅಂತೇಳಿ ರಿಸರ್ವೇಶನ್ ಅನ್ನು ನಿಗದಿ ಮಾಡುವಂತದ್ದು. ಸೊ ಈ ತರ ಈಚ್ ಕೆಟಗರಿಗೆ ಈ ಒಂದು KSET Eligibility ಹಂಚಿಕೆ ಆಗ್ತದೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಾಮರ್ಸ್ ಅಲ್ಲಿ percentage of eligibility seven point three eight ಇದೆ. ಸೊ ಇದು ಈ ವರ್ಷ ಸ್ವಲ್ಪ ಜಾಸ್ತಿ ಹೋಗ್ಬೋದು. ಯಾಕಂತ ಹೇಳಿದ್ರೆ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಹೈಯೆಸ್ಟ್ ಗ್ರೇಸ್ ಮಾರ್ಕ್ ಇತ್ತು, four point five percent grace mark ಇತ್ತು. ಅಂದ್ರೆ ಒಟ್ಟು ಏಳು ಪ್ರಶ್ನೆಗಳಿಗೆ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಗ್ರೇಸ್ ಮಾರ್ಕ್ ಅನ್ನ ಕೊಟ್ಟಿದ್ರು. ಅಂದ್ರೆ ಮುನ್ನೂರಲ್ಲಿ ಹದಿನಾಲ್ಕು ಮಾರ್ಕ್ ಗ್ರೇಸ್ ಮಾರ್ಕ್ ಇತ್ತು. ಸೊ ಆದ ಕಾರಣ ಈ ವರ್ಷ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಹೈಯೆಸ್ಟ್ ಕಟ್ ಆಫ್ ನಿಲ್ಲುತ್ತೆ. ಈ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಹೆಚ್ಚಿನ ಸಂಖ್ಯೆಯ ಕ್ಯಾಂಡಿಡೇಟ್ಸ್ ಗಳು Eligibility ಆಗ್ತಾರೆ. ಸೊ ಪ್ರೀವಿಯಸ್ ಇಯರ್ ಅಲ್ಲಿ ಸೆವೆನ್ ಪಾಯಿಂಟ್ ತ್ರೀ ಏಟ್ ಇತ್ತು. ಸೊ ಈ ವರ್ಷ ಇದು ನೈನ್ ಟು ಟೆನ್ ಪರ್ಸೆಂಟ್ ಎಲಿಜಿಬಿಲಿಟಿಯನ್ನು ಗಳಿಸ್ತಾರೆ. ಬರೀ ಕಾಮರ್ಸ್ ಪೇಪರ್ ಒಂದರಲ್ಲಿ ಒಂಬತ್ತರಿಂದ ಹತ್ತು ಶೇಕಡ ಅಭ್ಯರ್ಥಿಗಳು ಎಲಿಜಿಬಿಲಿಟಿಯನ್ನ ಗಳಿಸ್ತಾರೆ. ಕನಿಷ್ಠ ಒಂಬತ್ತು ಶೇಕಡ ಅಭ್ಯರ್ಥಿಗಳು ಎಲಿಜಿಬಿಲಿಟಿಯನ್ನ ಗಳಿಸ್ತಾರೆ ಈ ವರ್ಷದ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ. ಕನ್ನಡ ಸಬ್ಜೆಕ್ಟ್ ಅಲ್ಲಿ ಈ ವರ್ಷ ಹನ್ನೊಂದು ಸಾವಿರ ಜನ ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಅದರಲ್ಲಿ ಪರೀಕ್ಷೆಗೆ ಹಾಜರಾದಂತವರು ಎಂಟು ಸಾವಿರದ ಏಳ್ನೂರ ಏಳು ಜನ ಕ್ಯಾಂಡಿಡೇಟ್ಸ್ ಗಳು ಪರೀಕ್ಷೆಗೆ ಹಾಜರಾದ್ರು. ಸೊ ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುನ್ನೂರ ತೊಂಬತ್ತೇಳು ಜನ ಕ್ಯಾಂಡಿಡೇಟ್ಸ್ ಗಳು ಒಟ್ಟಾರೆಯಾಗಿ ಕನ್ನಡ ಸಬ್ಜೆಕ್ಟ್ ಅಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಿದ್ರು. Percentage of eligibility six point one one ಇತ್ತು. ಸೊ ಈ ವರ್ಷ ಎಂಟು ಸಾವಿರದ ಏಳ್ನೂರ ಏಳು ಜನ ಪರೀಕ್ಷೆಗೆ ಹಾಜರಾದ್ರು. ಸೊ ಅದರಲ್ಲಿ ನಾವು ಒಂದು ಅಪ್ರಾಕ್ಸಿಮೇಷನ್ ಅನ್ನು ಮಾಡುವುದಾದ್ರೆ ಏಳರಿಂದ ಏಳು ಪಾಯಿಂಟ್ ಐದರಷ್ಟು ಜನ ಅಭ್ಯರ್ಥಿಗಳು ಕನ್ನಡ ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನು ಗಳಿಸ್ತಾರೆ. ಸೊ ಈ ಪರ್ಸೆಂಟೇಜ್ ಆಫ್ Eligibility ಯಾವುದರ ಮೇಲೆ ಡಿಪೆಂಡ್ ಅಂತ ಹೇಳಿದ್ರೆ difficulty level of the question paper and the number of candidates appeared for the examination in each subject. ಅಂದ್ರೆ ಸೊ ಈ ಪ್ರಶ್ನೆ ಪತ್ರಿಕೆಯ ಕಠಿಣತೆಯ ಮಟ್ಟ ಹಾಗೂ ಎಷ್ಟು ಜನ ಅಭ್ಯರ್ಥಿಗಳು ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿ ಕೂಡ ಎಪಿಯರ್ ಆಗಿದ್ರು, ಪರೀಕ್ಷೆಗೆ ಹಾಜರಾಗಿದ್ರು, ಇದರ ಮೇಲೆ ಎಲ್ಲವೂ ಕೂಡ ಆಧಾರಿತ ಆಗಿರುತ್ತದೆ. ಸೊ ಇದೊಂದು ಅಪ್ರಾಕ್ಸಿಮೇಷನ್, ನಾವು ಈ ಕ್ಷಣದಲ್ಲಿ ಕೂಡ ಎಕ್ಸಾಕ್ಟ್ ಫಿಗರ್ ಅನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ಎಲ್ಲ ಸಬ್ಜೆಕ್ಟ್ ಅದು ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿಲ್ಲ. ಅಂದ್ರೆ ಯಾವ ಸಬ್ಜೆಕ್ಟ್ ಅಲ್ಲಿ ಎಷ್ಟೆಷ್ಟು ಜನ ಅಭ್ಯರ್ಥಿಗಳು ಮಿನಿಮಮ್ Eligibility ಕ್ರೈಟೀರಿಯಾವನ್ನ ಸ್ಯಾಟಿಸ್ಫೈ ಮಾಡಿದರೆ, ಅಂದ್ರೆ ಈಚ್ ಕೆಟಗರಿಯಲ್ಲಿ ಸ್ಯಾಟಿಸ್ಫೈ ಮಾಡಿದರೆ, ಸೊ ಅದು ನಮಗೆ ಎಕ್ಸಾಕ್ಟ್ ಡಾಟಾ ಗೊತ್ತಿಲ್ಲ. ಸೊ ಹಾಗಾಗಿ ಈ ಪರ್ಸೆಂಟೇಜ್ ನಾವು ಎಕ್ಸಾಕ್ಟ್ ಆಗಿ ಈ ಕ್ಷಣದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ವರ್ಷದ KSET ಪರೀಕ್ಷೆಯಲ್ಲಿ ಕೂಡ ಥರ್ಡ್ ಹೈಯೆಸ್ಟ್ ಇರುವಂತದ್ದು ಲೈಫ್ ಸೈನ್ಸ್ ಸಬ್ಜೆಕ್ಟ್. ಸೊ ಎಂಟು ಸಾವಿರದ ಮುನ್ನೂರ ಇಪ್ಪತ್ತು ಜನ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಯಾವ್ದ್ರಲ್ಲಿ? ಲೈಫ್ ಸೈನ್ಸ್ ಅಲ್ಲಿ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೊಂದು ಜನ. ಸೊ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಐನೂರ ಎಂಬತ್ನಾಲ್ಕು ಜನರಿಗೆ KSET ಎಲಿಜಿಬಿಲಿಟಿಯನ್ನ ಕೊಡ್ಲಾಯ್ತು. ಸೊ ಈ ವರ್ಷದ ಒಂದು ಡಾಟಾವನ್ನ ನಾವು ಅನಾಲಿಸಿಸ್ ಮಾಡೋದಾದ್ರೆ, ಅಂದ್ರೆ ಈ ಲೈಫ್ ಸೈನ್ಸ್ ಸಬ್ಜೆಕ್ಟ್ ಅನ್ನ ಬರೆದಂತಹ ಹಲವಾರು ಅಭ್ಯರ್ಥಿಗಳ ಒಂದು ಒಪಿನಿಯನ್ ಅನ್ನು ತೆಗೆದುಕೊಂಡು, ಸೊ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಹಲವಾರು ಲೈಫ್ ಸೈನ್ಸ್ ಅಭ್ಯರ್ಥಿಗಳು ಕಮೆಂಟ್ ಅನ್ನ ಮಾಡಿದ್ರು. ಸೊ ಲೈಫ್ ಸೈನ್ಸ್ ಸಬ್ಜೆಕ್ಟ್ ಉಳಿದ ಸೈನ್ಸ್ ಸಬ್ಜೆಕ್ಟ್ ಗಳಿಗೆ ಕಂಪೇರ್ ಮಾಡಿದ್ರೆ ಒಂದಷ್ಟು ಮಾಡರೇಟ್ ಆಗಿತ್ತು. ಸೊ ಹಾಗಾಗಿ ಈ ವರ್ಷ ಈ ಒಂದು ಪರ್ಸೆಂಟೇಜ್ ಆಫ್ Eligibility ಎಷ್ಟರಲ್ಲಿ ನಿಲ್ಬೋದು ಅಂತ ಹೇಳಿದ್ರೆ, ಈ ವರ್ಷ ಹನ್ನೆರಡರಿಂದ ಹದಿಮೂರು ಶೇಕಡ ಅಭ್ಯರ್ಥಿಗಳು ಲೈಫ್ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಎಲಿಜಿಬಿಲಿಟಿಯನ್ನು ಹೊಂದುತ್ತಾರೆ. Twelve to thirteen percent candidates ಗಳು ಲೈಫ್ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಎಲಿಜಿಬಿಲಿಟಿಯನ್ನು ಗಳಿಸಬಹುದು. ಸೊ ಇಲ್ಲಿ ನಾನು ಎಲ್ಲಾ ಸಬ್ಜೆಕ್ಟ್ ನ ಬಗ್ಗೆ ಹೇಳ್ತಾ ಇಲ್ಲ. ಆ, ಯಾವ ಸಬ್ಜೆಕ್ಟ್ ಅಲ್ಲೆಲ್ಲ ಹೈಯೆಸ್ಟ್ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಗಳು ಅಪಿಯರ್ ಆಗಿದ್ದಾರೆ, ಎಕ್ಸಾಮ್ ಗೆ ಅಪಿಯರ್ ಆಗಿದ್ದಾರೆ, ಸೊ ಅದರ ಬಗ್ಗೆ ಮಾತ್ರ. ಸೊ ಹಾಗೇನೆ ಆ ಒಂದು ಪರೀಕ್ಷೆ ಸೊ ಆ ಸೊ ಹಾಗೇನೆ ಆ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಲ್ಲಿ ಆ, ಕೇಳಿದಂತಹ ಕ್ವಶನ್ ಪೇಪರ್ ಈಸಿ ಆಗಿದ್ರೆ ಅಂತಹ ಸಬ್ಜೆಕ್ಟ್ ಅಲ್ಲಿ ಪರ್ಸೆಂಟೇಜ್ ಆಫ್ Eligibility ಜಾಸ್ತಿ ಆಗಿರ್ತದೆ. ಸೊ ಯಾವ ಸಬ್ಜೆಕ್ಟ್ ಟಫ್ ಇರುತ್ತೆ, ಸೊ ಅದರಲ್ಲಿ ಪರ್ಸೆಂಟೇಜ್ ಆಫ್ Eligibility ಕೂಡ ಆ, ನಿಮ್ಗೆ ಕಡಿಮೆ ಆಗ್ತಾನೆ ಹೋಗ್ತದೆ. ಯಾವ ಸಬ್ಜೆಕ್ಟ್ ಅಲ್ಲಿ ಹೆಚ್ಚು ಜನ ಅಭ್ಯರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ದಾರೆ, ಹಾಗೇನೆ ಆ ಒಂದು ಪರೀಕ್ಷೆಯ ಕ್ವಶನ್ ಪೇಪರ್ ಟಫ್ ಇತ್ತು, ಸೊ ಅಂತಹ ಸಬ್ಜೆಕ್ಟ್ ಅಲ್ಲಿ ಆ, ಅತ್ಯಂತ ಕನಿಷ್ಠ ಸಂಖ್ಯೆಯ ಜನರು ಇಲ್ಲಿ ಕ್ಯಾಂಡಿಡೇಟ್ಸ್ ಗಳು ನೀವು ಎಲಿಜಿಬಿಲಿಟಿಯನ್ನ ಹೊಂದ್ತೀರಿ. ಸೊ ಅದೇ ಪ್ರಕಾರ ಒಂದು ಎಕ್ಸಾಂಪಲ್ ಅನ್ನ ಕೊಡೋದಾದ್ರೆ ನೋಡಿ, ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮ್ಯಾಥ್ಸ್ ಅಲ್ಲಿ ಐದು ಸಾವಿರದ ಇನ್ನೂರ ಹದಿಮೂರು ಜನ ಅಪ್ಲೈ ಮಾಡಿದ್ರು, ನಾಲ್ಕು ಸಾವಿರದ ನಾಲ್ನೂರ ಮೂವತ್ತ್ ಮೂರು ಜನ ಅಭ್ಯರ್ಥಿಗಳು ಪರೀಕ್ಷೆಯನ್ನ ಬರೆದ್ರು. ಸೊ ಅಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಿದಂತ ಸಂಖ್ಯೆಯನ್ನು ನೋಡಿ, ಕೇವಲ ನೂರ ಆರು ಜನ ಮಾತ್ರ, ಅಂದ್ರೆ two point three nine percent ಮಾತ್ರ ಎಲಿಜಿಬಿಲಿಟಿಯನ್ನ ಗಳಿಸಿದ್ರು. ಸೊ ಇಲ್ಲಿ ನೀವು ಗಮನಿಸಬೇಕಾದಂತಹ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಮ್ಯಾಥ್ಸ್ ಕ್ವಶನ್ ಪೇಪರ್ ಟಫ್ ಇತ್ತು, ಹಾಗೇನೆ ಕಾಂಪಿಟೇಷನ್ ಕೂಡ ಜಾಸ್ತಿ ಇತ್ತು. ಸೊ ಹಾಗಾಗಿ ಇಲ್ಲಿ ಅತ್ಯಂತ ಕಡಿಮೆ ಸಂಖ್ಯೆಯ ಜನ ಇಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಿದ್ದಾರೆ. ಸೊ ಮ್ಯಾಥ್ಸ್ ಸಬ್ಜೆಕ್ಟ್ ಗೆ ಇಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಈ ವರ್ಷ ತ್ರೀ ಪರ್ಸೆಂಟ್ ಹೋಗ್ಬೋದು, ತ್ರೀ ಪರ್ಸೆಂಟ್ ಹೋಗ್ಬೋದು. ಸೊ ಅದಕ್ಕಿಂತ ಜಾಸ್ತಿ ಹೋಗಲ್ಲ. ಸೊ ಇದು ನಾವು ಹಲವಾರು ಅಭ್ಯರ್ಥಿಗಳಿಂದ ಒಪಿನಿಯನ್ ಅನ್ನ ಸಂಗ್ರಹಿಸಿ ನಾವು ಇಲ್ಲಿ ನಿಮಗೆ ಕೊಡ್ತಾ ಇರುವಂತಹ ಒಂದು ಸ್ಟ್ಯಾಟಿಸ್ಟಿಕ್ಸ್. ಸೊ ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಡೆದಂತಹ KSET ಪರೀಕ್ಷೆಯಲ್ಲಿ ಎಂಬತ್ತ ಮೂರು ಸಾವಿರದ ಒಂಬೈನೂರ ಏಳು ಜನ ಕ್ಯಾಂಡಿಡೇಟ್ಸ್ ಗಳು ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಅದರಲ್ಲಿ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳು ಜನ ಪರೀಕ್ಷೆಗೆ ಹಾಜರಾದ್ರು. ಅದರಲ್ಲಿ KSET Eligibility ಗಳಿಸಿದಂತವರು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತ ಒಂದು ಜನ ಕ್ಯಾಂಡಿಡೇಟ್ಸ್ ಗಳು ಮಾತ್ರ. ಆ, ಇಲ್ಲಿ ಓವರ್ ಆಲ್ ಪರ್ಸೆಂಟೇಜ್ ಆಫ್ Eligibility ಅನ್ನ ಗಮನಿಸೋದಾದ್ರೆ ನಾವು ಆರು ಪಾಯಿಂಟ್ ಎಂಟು ನಾಲ್ಕು, six point eight four. So KSET ಪರೀಕ್ಷೆಯಲ್ಲಿ ಆರು ಶೇಕಡ ಜನರಿಗೆ ಮಾತ್ರ ಎಲಿಜಿಬಿಲಿಟಿ ಕೊಡ್ತಾರಲ್ವಾ, ಇಲ್ಲಿ ಸಿಕ್ಸ್ ಪಾಯಿಂಟ್ ಏಟ್ ಫೋರ್ ಇದೆ, ಅದು ಹೇಗ್ ಬಂತ ಅಂತ ಹೇಳಿ. ಸೊ ಇದು ಯಾಕೆ ಸಿಕ್ಸ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಯ್ತು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅಲ್ಲಿ ಜನರಲ್ ಕ್ಯಾಟಗರಿಗೆ ಸಂಬಂಧಪಟ್ಟ ಹಾಗೆ, ಜಿ ಎಂ ಗೆ ಸಂಬಂಧಪಟ್ಟ ಹಾಗೆ ಕಟ್ ಆಫ್ ಎಷ್ಟು? ನೂರ ಐವತ್ತು, ಫಿಫ್ಟಿ ಪರ್ಸೆಂಟ್ ಗೆ ನಿಂತಿರುತ್ತೆ ಕಟ್ ಆಫ್ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅನ್ನೇ ತಗೊಳ್ಳಿ. ಈಗ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅಲ್ಲಿ ಜನರಲ್ ಮೆರಿಟ್ ಗೆ ಸಂಬಂಧಪಟ್ಟಾಗೆ ಜಿ ಎಂ ಕೆಟಗರಿ ಅವರಿಗೆ ಫಿಫ್ಟಿ ಪರ್ಸೆಂಟ್ ಒಂದು ಕಟ್ ಆಫ್ ಅನ್ನು ನಿಗದಿ ಮಾಡಿದ್ದಾರೆ. ಈ ಒಂದು ಸ್ಲಾಟ್ ಅನ್ನು ಕ್ಯಾಲ್ಕುಲೇಟ್ ಮಾಡಿ ಫಿಫ್ಟಿ ಪರ್ಸೆಂಟ್ ಕಟ್ ಆಫ್ ಅನ್ನು ನಿಗದಿ ಮಾಡಿದ್ದಾರೆ. ಸೊ ಮುನ್ನೂರರಲ್ಲಿ ನೂರ ಐವತ್ತು ಅಂಕಗಳು ಬಂದ್ರೆ ಜಿ ಎಂ ಕೆಟಗರಿ ಅಂಡರ್ ಅಲ್ಲಿ ಅವರು ಕ್ವಾಲಿಫೈ ಆಗ್ತಾರೆ. ಸೊ ಈಗ ನೂರ ಐವತ್ತು ಅಂಕಗಳನ್ನ ಗಳಿಸಿರುವಂತವ್ರು ಒಬ್ಬರೇ ಇರ್ತಾರ? ತುಂಬಾ ಜನ ಕ್ಯಾಂಡಿಡೇಟ್ಸ್ ಗಳು ಇರ್ಬೋದು ಅಥವಾ ಒಬ್ಬರೇ ಕೂಡ ಇರ್ಬೋದು. ಸೊ ನೂರ ಐವತ್ತು ಅಂಕಗಳನ್ನ ಗಳಿಸಿದಂತವರು ಒಂದು ಏಳೆಂಟು ಜನ ಕ್ಯಾಂಡಿಡೇಟ್ಸ್ ಗಳು ಇದ್ರೆ, ಸೊ ಇಲ್ಲಿ ನೂರ ಐವತ್ತು ಅಂಕಗಳನ್ನ ಗಳಿಸಿದವರಿಗೆ ಎಲ್ರಿಗೂ ಕೂಡ ಜನರಲ್ ಮೆರಿಟ್ ಅಲ್ಲಿ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಸೊ ಇಲ್ಲಿ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹವರು ಕೂಡ ಈ ಜನರಲ್ ಮೆರಿಟ್ಗೆ ನಿಗದಿಪಡಿಸಿದಂತಹ ಕಟ್ ಆಫ್ ಅಂಕಗಳನ್ನ ಗಳಿಸಿದ್ರೆ ಅವರೆಲ್ಲರಿಗೂ ಕೂಡ ಈ ಜನರಲ್ ಮೆರಿಟ್ ಅಲ್ಲೇ ನಿಮಗೆ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಸೊ ಅಲ್ಲಿ ವೇಕೆನ್ಸಿ ಆದಂತಹ ಏನು ಸ್ಲಾಟ್ಸ್ ಗಳಿದಾವೆ, ಅದನ್ನ ಈ ಕೆಟಗರಿಯವರಿಗೆ ಫಿಲ್ ಅಪ್ ಮಾಡಲಾಗ್ತದೆ. ಸೊ ಇಲ್ಲಿ ಜನರಲ್ ಮೆರಿಟ್ ಗೆ ರಿಸರ್ವ್ ಆದಂತಹ ಸ್ಲಾಟ್ಸ್ ಗಳನ್ನ ಬೇರೆ ಕೆಟಗರಿಯವರು ಆ ಒಂದು ಅಂಕಗಳ ವ್ಯಾಪ್ತಿಯಲ್ಲಿ ಇದ್ರೆ ಆ ಕ್ಯಾಂಡಿಡೇಟ್ಸ್ ಗಳಿಂದ ಫಿಲ್ ಅಪ್ ಮಾಡ್ಕೊಳ್ಬಹುದು. ಬಟ್ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಸ್ಲಾಟ್ಸ್ ಗಳು ಏನಿದಾವೆ, ಸೊ ಅದರಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳನ್ನು ಹಾಕಕ್ಕಾಗಲ್ಲ. ಸೊ ಹಾಗಾಗಿ ಒಂದೇ ಅಂಕಗಳನ್ನ ಗಳಿಸಿರುವಂತಹ ತುಂಬಾ ಜನ ಅಭ್ಯರ್ಥಿಗಳು ಇದ್ರೆ ಒಂದು ಪರ್ಟಿಕ್ಯುಲರ್ ಕೆಟಗರಿಯಲ್ಲಿ ಅವರೆಲ್ಲರಿಗೂ ಕೂಡ ಎಲಿಜಿಬಿಲಿಟಿಯನ್ನ ಕೊಡಲಾಗ್ತದೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ಈ ಎಲಿಜಿಬಿಲಿಟಿ ಪರ್ಸೆಂಟೇಜ್ ಜಾಸ್ತಿ ಆಗುವಂತದ್ದು. ಸೊ ಹಾಗಾಗಿ ಇಲ್ಲಿ ನಿಮಗೆ ಪರ್ಸೆಂಟೇಜ್ ಆಫ್ Eligibility ಇನ್ಕ್ರೀಸ್ ಆಗಿರುವಂತದ್ದು. ಸೊ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಸಿಕ್ಸ್ ಪಾಯಿಂಟ್ ನೈನ್ ತನಕ ಹೋಗ್ಬೋದು. ಸೊ ಈ ವರ್ಷದ ಒಂದು ಅಪ್ರಾಕ್ಸಿಮೇಟ್ ಡಾಟಾವನ್ನು ನಾವು ತೆಗೆದುಕೊಳ್ಳೋದಾದ್ರೆ ಕನಿಷ್ಠ ಐದು ಸಾವಿರದ ಏಳ್ನೂರ ಹನ್ನೆರಡು ಜನರಿಗೆ KSET eligibility certificate ಸಿಗುತ್ತೆ. ಸೊ ಗರಿಷ್ಠ ಅಂತ ಹೇಳಿದ್ರೆ ಆರು ಸಾವಿರದ ಐನೂರು ಜನರಿಗೆ ಸಿಗ್ಬಹುದು. ಗರಿಷ್ಠ ಅಂತ ಹೇಳಿದ್ರೆ ಆರು ಸಾವಿರದ ಐನೂರು ಜನರಿಗೆ ಸಿಗ್ಬಹುದು. ಐದು ಸಾವಿರದ ಏಳ್ನೂರ ಹನ್ನೆರಡರಿಂದ ಆರು ಸಾವಿರದ ಐನೂರು ಜನರಿಗೆ ಮಾತ್ರ ಈ ವರ್ಷ KSET eligibility certificate ಸಿಗುತ್ತೆ. ಇಷ್ಟು ಜನ ಎಲಿಜಿಬಲ್ ಆಗ್ತಾರೆ. ಸೊ ಇದೊಂದು ಅಪ್ರಾಕ್ಸಿಮೇಷನ್ ಮಾತ್ರ, previous year data and this year data. So ಎರಡನ್ನ ಕೂಡ ಒಂದು ಕಂಪೈಲ್ ಮಾಡಿ ನಾವೊಂದು ಅಪ್ರಾಕ್ಸಿಮೇಷನ್ ಅನ್ನು ಮಾಡಿರುವುದಷ್ಟೇ, approximation analysis. So approximate analysis ಮಾಡಿರುವುದಷ್ಟೇ. So ಹಾಗಾಗಿ ನಾನು ಇಲ್ಲಿ ಹೇಳಿರುವಂತದ್ದೇ ಫೈನಲ್ ಅಲ್ಲ, ಒಂದಷ್ಟು ಸ್ಲೈಟ್ ಆದಂತಹ ವೇರಿಯೇಷನ್ ಆಗಬಹುದು. ಸೊ ಇದರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಸಾಧ್ಯವಾದಷ್ಟು ಎಲ್ಲ ಕಮೆಂಟ್ಸ್ ಗಳಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ. Thank you, ನಮಸ್ತೆ.